ಇವ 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 ಎಷ್ಟು ಚಂದ ಕಾಣಕತ್ತೀಯ ಪಾರ್ವತಿ ನೀನು. ನೋಡುವ, ನಾ ಮಗ್ಗಿನ ಜಡಿ ಹಾಕೊಂಡಿಲ್ಲ, ಏನೇನು ಇಲ್ಲ. ಅವ್ವ ನನಗೆ ಮಗ್ಗಿನ ಜಡಿನ ತಂದಿಲ್ಲ. <laughs> ಅಕ್ಕ ಯಾಕೆ ಚಿಂತೆ ಮಾಡ್ತಿ? ಅವ್ವ ಎರಡು ಮಗ್ಗಿನ ಜಡಿ ಹೆಣಸ್ಕೊಂಡ್ ಬಂದಾಳ. ನಾ ನಿಂದು ಇಲ್ಲಿ ಇಟ್ಟೈತಿ ಸದ್ಯ. ಚಿಗೋ ತಂದಾಳಲ್ಲ, ಚಲೋ ಆತ. ಅವಾಗ ಶಿಸ್ತ ಬೈಯಾಕತ್ತಿದ್ದೆ ನಾನು, ಮಗ್ಗಿನ ಜಡಿ ಹೆಣ್ಷ ಅಂತ ಅಲ್ಲೇ ಊರಾಗಿಟ್ಟು ಬಂದಾಳ ಅಂತ. ಅಕ್ಕ ಅವರು ಒಬ್ರ ಅಲ್ಲ, ಹಿಂಗಾಗಿ ಬರುಗದ್ದೆಲ್ಲ ನೆನಪಾರಿ ಬಂದಿರ್ಬೇಕು ಬಾ. ಸೀತಕ್ಕ ಇವ್ರು ನೋಡು, ನನಗಂತೆ ಸೀರೆ ತಗೊಂಬಂದಾರ ನೋಡಕ್ಕ ಇಬ್ರು. ಅಲ್ಲ ರೀ ನಾವ ನೀಲವ, ಇಲ್ಲೇ ಕೊಡ್ಬೇಕು ಅಲ್ಲ, ಕಾರ್ಯಕ್ರಮ ಮಾಡೋ ಮುಂದಾಗ ಕೊಡ್ಬೇಕಿಲ್ಲ, ಇಲ್ಲೇ ಕೊಡಕತ್ತೀರವ. ಇಲ್ಲಿ ಬಿಡ್ರಿ ಗೌಡ್ಶನಾರ, ಅಲ್ಲೆಲ್ಲ ದೊಡ್ಡ ದೊಡ್ಡ ಮಂದಿ ಬಂದಿರ್ತಾರ, ಅಲ್ಲಿ ನಾವೆಲ್ಲ ಕೊಡೋದು ಸರಿ ಅನ್ಸಂಗಿಲ್ಲ. ಸೀರೆಲ್ಲ ಭಾಳ ಚಂದ ಅದಾವ. ಈಗ ನನಗೆ ಯಾರು ಮಗ್ಗಿನ ಜಡಿ ಹಾಕಾರ? ನಿನಗಂಕ್ರು ಗೆಳತ್ಯಾರಿದ್ರು, ನನಗೆ ಯಾರು ಹಾಕಾರ? ನನಗಂಕ್ರು ಯಾವ ಗೆಳತ್ಯಾರನು ಇಲ್ವಾ. ಗೌಡ್ಶನಾರ ನೀವೇನು ತಪ್ಪು ತಿಳ್ಕೊಬೇಡ್ರಿ, ನೀವೇನು ಅನ್ಕೊಂಡಂಗಿಲ್ಲ ಅಂದ್ರ ನಾವು ಮಗ್ಗಿನ ಜಡಿ ಹಾಕಿವ್ರಿ ನಿಮಗೆ. ಅದಪ್ಪ ಮತ್ತೆ ಆಯ್ತು ಬರ್ರಿ, ಹಾಕ್ ಬರ್ರಿ. ನೀವು ನನ್ ಗೆಳತ್ಯಾರ ಇದ್ದಂಗಲ್ಲ, ನನ್ನ ತಯಾರು ಮಾಡ್ರೆ. ಪರ್ನ ಹೆಂಗೆ ಚಂದ ತಯಾರು ಮಾಡಿಲ್ಲ, ನಾನು ಹಂಗೆ ತಯಾರು ಮಾಡ್ರವ. ಗೌಡ್ಶನ್ಯಾರ ನೀವು ಕೇಳೋದು ಹೆಚ್ಚ, ನಾವು ಮಾಡೋದು ಹೆಚ್ಚ್ರಿ. ನಿಮಗೆ ಈ ಸೀರೆ ಭಾಳ ಒಪ್ಪೈತ್ರಿ. ಅಲ್ಲಿ ಇನ್ನೊಂದು ಸೀರೆ ಐತಿ, ಅದನ್ನ ಉಟ್ಕೋತೀನಿ. ಈಗ ಸದ್ಯಕ್ಕೆ ಇದನ್ನ ಉಟ್ಕೋತೀನಿ. ನನ್ಗೆ ಈ ಮಗ್ಗಿನ ಜಡಿ ಒಂದು ಹಾಕ್ರೆ ವಜ್ಜ ಆಗ್ಬಾರ್ದ ಮತ್ತೆ. ಗೌಡ್ಶನ್ಯಾರ ಮಗ್ಗಿನ ಜಡಿ ಅಂದ್ರೆ ವಜ್ಜ ಆಗತ್ರಿ, ವಜ್ಜ ಆಗ್ಬಾರ್ದ ಅಂದ್ರೆ ಹೆಂಗ್ರಿ? ಮಗ್ಗಿನ ಜಡಿ ಹಾಕೋನಕ್ ಇಷ್ಟ, ಆದ್ರ ಅದು ಭಾಳ ವಜ್ಜ ಆಗತ್ತವ. ಇರ್ಲಿ ಬಿಡ್ರಿ ಗೌಡ್ಶನ್ಯಾರ, ಇವತ್ತೊಂದಿನ ಮಗ್ಗಿನ ಜಡಿ ಹಾಕೊಂಡ್ರೆ ಏನೂ ಆಗಂಗಿಲ್ಲ. ಮನಸ್ನ್ಯಾಗ ಆಸೆ ಇಟ್ಕೊಂಡು ಬಿಡಬಾರ್ದ್ರಿ. ನೀಲಿ ನೀನ ಚಂದಾಗ ಹಾಕಿ ಹಾಕ. ಗೌಡ್ಶನ್ಯಾರ ಆತ್ ನೋಡ್ರಿ. ಅಕ್ಕ ಈಗ ಎಷ್ಟು ಚಂದ ಕಾಣಕತ್ತಿ ಗೊತ್ತನ? ಅಲ್ಲ ಉದ್ದಂದ ಅವಲಕ್ಕಿ ಸರ ಹಾಕೋಬೇಕಿಲ್ಲ, ಇನ್ನೂ ಚಂದ ಅನಿಸ್ತಿತ್ತ. ಹಿಂದೆಗಡೆ ಹಾಕೋತೀನಿ, ಅದು ಕುತ್ತಿಗೆ ಕೊರ್ದಂಗ ಆಕತಿವ. ನಾವಲ್ಲಿ ಅಂದ್ರೂ ಕೇಳಂಗಿಲ್ಲ. ಅತ್ತಿ ಬೈಯಾಕತ್ತಿದ್ಲು, ಹಿಂದೆಗಡೆ ಹಾಕೋತೀನಿ ಅತ್ತಿ ಅಂತ ಹೇಳಿದೆ. ಇಬ್ರು ಗೌಡ್ಶನಿಯರಿಗೆ ಯಾರ ದೃಷ್ಟಿನೂ ಬೀಳಾರ್ದಂಗ ಆಗ್ಲಪ್ಪ ದೇವ್ರ. ಮೆದುಳಿನ ಚಿಕ್ಕಿ ಒಂದ್ ಇಡ್ಬೇಕಿತ್ತು ಗಲ್ಲದ ಹತ್ರ. ಹಾಗ ಈಗ ಬ್ಯಾಡ, ನಾ ಹಿಂದೆ ಕಿವಿ ಮಡ್ಯಾಗಿಟ್ಟಿನ, ಈಗ ಇಟ್ರೆ ಮತ್ತೆ ಅಲ್ಲಿ ಆರತಿ ಮಾಡೋ ಮುಂದಾಗ ಇಂತಲ್ಲಿ ಗಲ್ಲದ ಹತ್ರ ಇಡ್ತಾರ. ಅಕ್ಕ ನಮ್ ನಿಲವನು ತಾಯಿ ಆಗಕತ್ತಾಳಂತಕ್ಕ. ಹೌದಾ ನಿಲವ, ಭಾಳ ಚಲೋ ಆತ್ ನೋಡು. ನನಗಂಕರು ನೀವು ಮೂರು ಮಂದಿ ನೋಡಿದ್ರ ಒಂಥರ ಹೊಟ್ಟೆ ಕಿಚ್ಚಾಕತಿ. ಯಾಕೆ ಗೊತ್ತಾ, ನನಗೆ ಯಾರು ಇಷ್ಟು ಪೇಟೆಂಟ್ ಗೆಳತ್ಯಾರು ಇಲ್ಲ ಇಲ್ಲ. ಅಲ್ಲಿ ತವ್ರ ಮನ್ಯಾಗಾದ್ರೂ ಅಷ್ಟ, ನನಗೆ ಗೆಳತ್ಯಾರಂತ ಯಾರು ಇದ್ದಿದ್ದೇನೆ ಇಲ್ಲ. ಇಲ್ಲಿ ಅಂಕರು ಮನೆ ಬಿಟ್ಟು ಹೊರಗೆ ಹೋಗಂಗಿಲ್ಲ, ಇಲ್ಲಿನೂ ಯಾರು ಇಲ್ಲ. ಪಾರ್ವತಿ ಜೊತೆ ಒಂದ್ ಸ್ವಲ್ಪ ಮಾತಾಡ್ತಿದ್ದೆ, ಆಕಿನೂ ಅಲ್ಲಿ ಹೋಗಿ ಕುತ್ಕೊಂಡ್ಲು. ಇಲ್ಲಿ ಅಂಕರು ಒಬ್ಬೇಕೆ ಕುಂತು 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 ಗನ ಬ್ಯಾಸರ ಹಾಕಿತ್ತವ. ನೀ ಇಂಥ ಗೆಳತ್ಯಾರನ್ ಪಡಿಬೇಕಂಬ ಆ ಪುಣ್ಯ ಮಾಡಿ, ನನಗೂ ಇಂಥ ಗೆಳತ್ಯಾರ ಇಲ್ಲವ. ಅಕ್ಕ ಅವರು ನಿಮ್ಗೆ ಗೆಳತ್ಯಾರ ಅನ್ಕೋ. ನೀ ಎಲ್ಲ ಹೇಳಕತ್ತಿ, ಇಬ್ರು ಸುಮ್ಮನೆ ನಿಂತಾರ, ಏನೋ ಮಿಸ್ಗಾವಲ್ರವ್ರು. ನೀವೇನಾರ ತಿಳ್ಕೊಂತೀರಂತೆ ಸುಮ್ಮನೆ ಇದ್ದೀನ್ರಿ ಗೌಡ್ಸನಾರ. ನೀವು ನಮ್ಮನ್ನ ಗೆಳತ್ಯಾರ ಅಂತ ತಿಳ್ಕೊಬೋದ್ರಿ, ನಮ್ದೇನು ಅಭ್ಯಂತರ ಇಲ್ರಿ. ಆದ್ರೂ ಸೀತಾ ಗೌಡ್ಸನಾರ ನಿಮ್ದು ಬಾ ದೊಡ್ಡ ಗುಣ. ಯವ್ವ ಹೊಗಳಿ ಹೊಗಳಿ ಅಟ್ಟೆ ಕೇಳಿಸ್ಬೇಡ್ರಿ. ಈ ಹೊಟ್ಟೆನ ಕೂಸಂಕ್ರು ಗನ ಒಂಥರ ಒದ್ದಾಡಕ್ ನಿಂತು ಬಿಡ್ತತವ. ಘನ ಬೆರಿಕೈತಿ ನನ್ನ ಕೂಸು. ಒಂದೊಂದ್ಸತಿ ಒದ್ಯಾಕತ್ತೆ ಅಂದ್ರ ಯಪ್ಪಾ ಅಂತ ಅನ್ಸ್ಬಿಡ್ತತಿ. ಅಕ್ಕ ನಿಂದು ಒಂದ ಪಾಪು ಹಿಂಗಂತಿ, ನನಗ ಈ ಹೊಟ್ಟೆಗೆ ಎರಡು ಪಾಪು ಅದಾವ, ನಾ ಹೆಂಗ್ ಸಹಿಸ್ಕೋಬೇಕು ಹೇಳ? ಒದ್ದಾಡಕತ್ತು ಅಂದ್ರ ಎರಡು ಏಕದುಮ್ಕ ಒದ್ದಾಡ್ತಾವ ಅಕ್ಕ. ನಾನು ಒಮ್ಮೆ ಹಂಗಂತಿರ್ತಿದ್ನವ, ಊಟ ಮಾಡ್ಲಿಕ್ಕಂದ್ರ ಯಪ್ಪ ಆ ನಮೂನಿ ಒದ್ದಾಡ್ತಾವ ಕೂಸು ಹೊಟ್ಟೆಗೆ. ಯಾಕೆ ನಿನಗೇನಾರು ಬುದ್ಧಿಗಿದ್ದೈತನ? ಅಲ್ಲ, ಈ ಕೋಣೆ ಹೋಗಿ ಕೊಟ್ಟು ಬರುದಾ ಪಾರ್ವತನ್ ಸೀರೆ ಪಾರಿ ಎಲ್ಲಾನು ಉಡಿ ಸಾಮಾನ ಅವನ್ನ?
ನೋಡ್ಲೇ ಸುಮ್ಮಿ, ನಿನಗ ಅವು ಗೊತ್ತಾಗಂಗಿಲ್ಲ, ಇಲ್ಲೇ ಕೊಡುನ್ ಬಾ.
ಅದೇತಿ ಪಾರವ್ನ ಇಟ್ಟು ವರ್ಷ ಮನ್ಯಾಗ ಇಟ್ಕೊಂಡಿವು, ಊರಾಗ ಮಂದಿ ಏನು ಅನ್ನಕ್ಕಿಲ್ಲ, ಏನು ಕೊಡ್ಲೇ ಇಲ್ಲ ನೋಡಿ ಅಂತ ಅನ್ನಂಗಿಲ್ಲ ಐತಿ. ಈಗ ಸಂಧ್ಯಾ ಕೊಟ್ರ ಮಂದಿಗೆ ಗೊತ್ತಾಗತ್ತನ, ಮಂದ್ಯಾಗ ಕೊಡ್ಬೇಕವ ನಾವು ತಂದಿದ್ದನ್ನ.
ಅದು ನಿನಗೆ ಗೊತ್ತಾಗಂಗಿಲ್ಲವ, ಬೇಡ, ಇಲ್ಲೇ ಕೊಡುನ್. ನಾಳೆ ನನ್ನ ಮಗಳಿಗೆ ಹಂಗನೇ ಆಗ್ಬಾರ್ದು. ಗಂಡನ ಮನ್ಯಾಗ ಬಾಳೆ ಮಾಡೋಕಿಕಿ ನಾಲ್ಕು ಮಂದಿ ಆಕಿಗೆ ಏನು ಅನ್ಬಾರ್ದವ.
ಅಯ್ಯೋ ಯತ್ತಿ, ನೀ ಏನ್ ಹೇಳಕತ್ತಿ ಅಂತ ಗೊತ್ತಾಗೋದು ನನಗ. ಮಂದಿ ಯಾಕೆ ಏನಂತಾರ, ನಾವು ಕೊಟ್ರ ಮಂದಿ ಏನಾರ ಅಂತಾರನು?
ಹಂಗಲ್ ಸರೋಜಿ, ಈಗ ಆಕಿನೂ ದೊಡ್ಡ ಮನೆತನಕ್ಕೆ ಬಿದ್ದಾವ, ಮತ್ತು ದೊಡ್ಡ ಮನೆತನದ ಮಗಳು. ಈಗ ನಾವು ಹೋಗಿ ಅಲ್ಲಿ ದೊಡ್ಡ ಸ್ಥಾನ ಮಾಡಿ ಕೊಡೋದು ಚಂದ ಅನ್ಸಂಗಿಲ್ಲ. ಊರನ್ ಮಂದಿ ಏನಂತಾರ ನಮಗೆ, ಮತ್ತು ಗೌಡ್ರ ಕಡೆದಾರ ಏನಂತಾರ ಹೇಳು. ನಾಳೆ ನಮ್ಮ ಮಗಳಿಗೆ ಹಂಗನೇ ಆಗೋದು ಬೇಡವಾ. ಏನು ಮಂದ್ಯಾಗ ಕೊಟ್ರಿ ಏನು, ಸಂಧ್ಯಾ ಕೊಟ್ರಿ ಏನು, ನಮ್ಮ paaru ಗೊತ್ತಿರ್ತತಿಲ್ಲ. ಯಾರು ಇನ್ನೊಬ್ರಿಗೆ ಹೇಳಿ ಕೊಡುದನ, ಏನು ತೋರ್ಕಿಗೆ ಮಾಡೋದನ ಇದನ್ನ? ನನ್ನ ಮಗಳಿಗೆ ಪ್ರೀತಿಯಿಂದ ಕೊಡಾಕತ್ತೀನಿ, ಮುಗೀತು.
ಅದು ಒಂದು ನಮೂನೆ ಬಿಡ ಎತ್ತಿ ನೀನು. ಅವ್ರು ಏನಂತಾರ ಬಿಡ್ತಾರ, ಮೊದ್ಲೇಕ ನೀನು ಅಡ್ವಾನ್ಸ್ 6 ತಿಂಗಳು ಪಂಟೊತ್ತಿಯವ.
ನಾವೆಲ್ಲ ಸೂಕ್ಷ್ಮಲ್ಲೇ, ನಿನಗೆ ಗೊತ್ತಾಗಂಗಿಲ್ಲ.
ಏನ್ ಸೂಕ್ಷ್ಮ ಏನು ಗೀಕ್ಷ್ಮನ ಅಂದಂಗ. ಈಗ ನಮ್ಮ paaru ಹೊಟ್ಟ ಸೀರೆ ತೊಗೊಂಡಿದ್ರ ಹಾಕಿದ್ದಿಲ್ಲನು, ಸೀತಾ ಗುಡ್ಸನಿಗೆ ತಗೋಬೇಕಿತ್ತನು ಅಲ್ಲನ, ಇಲ್ಲ ಇಲ್ಲಿ ಕಡಿತಂತೇಳಿ ಇದೆಲ್ಲ ಮಾಡೋದು ಬೇಕಾಗಿತ್ತನು ನಮ್ಗೆ ಇಲ್ಲ. ಅದೇನ ಈಗ ಕೆಂಕರು ಪಾರವ ಅಮ್ಮ ನಮ್ಮ ಮನೆಗೆ ಇಟ್ಕೊಂಡು ಸಾಕಿವಿ, ನೀರವ ಇಲ್ಲ ಕೊಡುನವ. ಈಗ ಸೀತಾ ಗುಡ್ಸನಿಗೆ ಏನು ಕಡಿಮೆ ಐತೆ, ಆಕೆಗೆ ಕೊಡ್ಬೇಕು?
ನೋಡು, ಇಬ್ಬರದು ಕುಬಸೈತಿ. ಈಗ ನನ್ನ ಮಗಳಿಗೆ ಕೊಟ್ಟನೆ ಅಂದ್ರೆ ಸೀತಾವ್ ಗಡ್ಸೇನಾರು ಬೇಸರ ಮಾಡ್ಕೊಳಂಗಿಲ್ಲನ. ಈ ಮನ್ಯಾಗ ನಾನು ದುಡ್ದೀನಿ, ಈ ಮನೆ ಅನ್ನೋದು ನಿನ ತಿಂದೀನಿ ನಾನು. ನನ್ನ ಒಂದೊಂದು ಹೊತ್ನ್ಯಾಗ ಸೀತಾವ್ ಗಡ್ಸೇನಾರು ಎತ್ತಿ ಹಿಡ್ದಾರವ, ಅವ್ರು ಉಟ್ಕೋಲಿ ಬಿಡ್ಲಿ. ನಾನು ನನ್ನ ಮಗಳ ಗತಿ ಅಂತ ಅನ್ಕೊಂಡೀನಿ, ನಾ ಕೊಡ್ತೀನಿ.
ಅಯ್ಯೋ ಏನ ನಿಂದು ನಡಿಯತ್ತ.
ಅದಕ್ಕಂತೇಳಿನ ಎರಡು ಒಂದ ನಮ್ಮನೆ ಸೀರೆ ತೊಗೊಂಡಿನ.
ನಮ್ಮ ಸರೋಜಿನ ಬಂದ್ ನೋಡು.
ಸರೋಜಿ ಹೆಂಗ್ ಬಂದೇವ? ಏನ ಒಂದು ಸಕಾಲಿಲ್ಲ, ಒಂದು ಸುದ್ದಿಲ್ಲ, ಸುದ್ದಿ ಮಾಡ್ಲಾರ್ದ ಬಂದ್ಯಾ?
ಏನ್ ವಾಲ್ಕ ತಗೊಂಡ್ ಬರ್ಬೇಕಿತ್ತನ? ಬರಾಕತ್ತೀನಿ ಬರಾಕತ್ತೀನಿ ಅಂತೇಳಿ ನೀವಂಕರು ಸತ್ತಿರಂತ ನೋಡಂಗಿಲ್ಲ, ಬದುಕಿರಂತ ನೋಡಂಗಿಲ್ಲ. ನಾನು ಬೇಕಾದೇನೆ ಅನ್ನೋದ ನೆನಪು ಹಾರಿರಿ ನೀವು.
ಸರೋಜಿ ಹಂಗ್ಯಾಕಂತಿ, ನಮ್ಗ ಬರಾಕ ಆಗಿಲ್ಲ ಬಿಡಿ ಯವ್ವ, ಪುರ್ಸೊತ್ನೇ ಇಲ್ಲಂಗ ಆಗೈತಿ.
ಹೆಂಗ್ ಪುರ್ಸತ್ ಸಿಗ್ತದ ತಗೋ. ನೀ ಹೆಂಗ್ ಬಂದೆ ಸರೋಜಿ? ನಿನಗೆ ಯಾರು ಹೇಳಿದ್ರು ಕುಬಸೈತೆ ಅಂತೇಳಿ?
ಗೌಡ್ರು ಹೇಳ್ ಕಳ್ಸಿದ್ರು, ಹಿಂಗ ಪಾರೊಂದು ಕೂಸು ಐತೆ ಅಂತೇಳಿ ಆ ಕೈಯಾಗ ಹೇಳ್ ಕಳ್ಸಿದ್ರು. ಅದಕ್ಕೆ ಬಂದೆ ನಾನು. ಮತ್ತೆ ಪಾರವನು ಭಾಳ ನೆನ್ಸಾಕತ್ತಿದ್ಲಂತ ಹೇಳ್ ಕಳ್ಸಿದ್ರು. ಚಲೋ ಆತ್ ಬಿಡು ಬಂದಿದ್ದು. ಹುಡುಗರು ಎಲ್ಲಿದಾವ ನಿಮ್ಮ ಯಜಮಾನ್ರು? ಸಣ್ಣ ಹುಡುಗಿ ಒಂದ ಕರ್ಕೊಂಬಂದಿನಿ. ಎರಡು ಹೆಣ್ಣು ಹುಡುಗರನ್ನ ಅಲ್ಲೇ ಬಿಟ್ಟು ಬಂದೀನಿ ಅವ್ರ ಅಮ್ಮನ ಹತ್ರ. ನಮ್ಮ ಮನೆಯವರು ನಾನು ಹುಡುಗಿ ಬಂದೆವು. ಅಂದ್ರ ನಮ್ಮ ಊರಾಗ ಕುಬ್ಸಕ್ಕೆ ಹೇಳಿದ್ರಂತ, ಅವ್ರು ಬಂಡಿ ತೊಗೊಂಡ್ ಬಂದ್ರವ. ಅವ್ರು ಬಂಡ್ಯಾ ಬಂದೀವಿ ನೋಡಿ ನಾವು. ನೀವಂಕರು ಹೇಳ್ ಕಳಿಸ್ಲಿಲ್ಲ, ಗೌಡ್ರ ನೆನಪು ಮಾಡಿ ಹೇಳ್ ಕಳ್ಸ್ಯಾರ ಬಿಡು. ನನ್ನ ತಲೆ ಬಂದೇ ಇಲ್ಲ. ಹ್ಞೂ, ಇಲ್ಲ ಅಂತ ಹೇಳ್ ಕಳಿಸ್ತಿದ್ದೆ ನಾನು. ನೀವು ಹೇಳ್ ಕಳ್ಸೋದು ನನಗೆ ಗೊತ್ತೈತಾ. ಆರಾಮದಿರಿಲ್ಲ ನೀವು? ಹ್ಞೂ, ನೀವು ಆರಾಮದೀವಿ. ಸರೋಜಿ, ಈಗ ನಿಮ್ಮ ಅತ್ತಿ ನಿನ್ ಚಂದಾಗ ನಡೆಸ್ಕೊಂತ ಇಲ್ಲ? ಹ್ಞೂ, ನಿನ್ನ ಗಂಡ ಈಗ ಬಾಳೆದಾರ ಆಗೇನಿಲ್ಲ? ಹ್ಞೂ, ಮೊದ್ಲೇ ಕಂಕ್ರು ಮಂದಿ ಆಡ್ಕೊಂಡಂಗಿತ್ತಾವೇನಿ ನಮ್ಮ ಬಾಳೆವು. ನಮ್ಮ ಪಾರವ ಪಾರವನ್ ಗಂಡ ಸೇರಿ ನನ್ನ ಬಾಳೆ ಸುದ್ದಿ ಮಾಡಿದ್ರವ. ನನ್ನ ಗಂಡ ನಮ್ಮ ಅತ್ತಿ ಅಟ್ಟು ಚಂದ ಇಟ್ಕೊಂಡಾರ ನನ್ನ. ನಾನ ಇನ್ನೊಬ್ರಿಗೆ ಕೊಡುವಂಗಾಗೇನ್ ಬೇಯವ. ಎಲ್ಲ ನಮ್ಮ ಪಾರಿ ದಯ ನೋಡ್ಬಿ. ನನಗೆ ಒಂದು ಕಾಲದಾಗ ಎಲ್ಲ ನೋಡ್ಕೊಂಡು ಹೋದ್ಲವ. ಅಂದಲ್ಲಿ ನನ್ನ ಬಾಳೆ ಮೆಟ್ಟಿ ಹತ್ತಿ ನಮ್ಮ ಪಾರಿಗೆ ನಾ ಏನು ತುಸ ಅಂದ್ ಕಟ್ಕೊಲಿಲ್ಲ. ಅದ್ರ ಮನಸ್ಸು ಇರ್ನ್ಯಾಗ ಇಟ್ಕೊಲಾರ್ದ ನಮ್ಮ ಪಾರಿ ನನ್ನ ಬಾಳೆ ಸುದ್ದಿ ಮಾಡಿದ್ಲು. ಹ್ಞೂ, ತುಡುಗಿಲಿ ಹೇರೇರೆ ಕಳ್ಸ್ಯಾಳ. ಹ್ಞೂ, ಅದಕ್ಕೆ ಇದು ಮಾಡ್ತಾ. ಹ್ಞೂ, ಯವ್ವ ಪಾರಿ ಇಲ್ಲಿದಾಳ? ಕೊನೆಗದ. ಯವ್ವ, ನೀನು ಸೀರೆ ತಂದಿಯಾ ನಿಮ್ಮ ತಂಗಿಗೆ? ಹ್ಞೂ ಬೇಯವ್ವ, ನಾವು ಆಕೆಗೆ ಏಟ್ ಮಾಡಿದ್ರು ಕಡಿಮೆನ. ಏನ ನಮ್ಮ ಹತ್ರ ಇದ್ದಂತ ಅದು ತೊಗೊಂಬಂದಿನಿ ನೋಡು. ಸೀರೆ ಹೆಂಗೈತಿ ಬೇ? ಬೇಸೈತ್ಯಾ? ಹ್ಞೂ, ಚಂದ ಐತವ. ಹ್ಞೂ ಹ್ಞೂ, ಪಾರವನ್ನ ಮೆಚ್ಚಾಕ ಇಷ್ಟೆಲ್ಲ ತೊಗೊಂಬಂದ. ಹ್ಞೂ, ಇನ್ನ ಇಟ್ಟು ತೊಗೊಂಬರೋದು, ಹಿಂದ ಒಂದು ಗಂಟು ಕಟ್ಕೊಂಡು ಹೋಗೋದು. ಹ್ಞೂ, ಅದಕ್ಕೆ ಪಾರವಾಗ ಇಲ್ಲೇ ಒಳಗೆ ಕೊಟ್ರಾತಂತ. ಸುಮ್ಮನೆ ಅವರು ದೊಡ್ಡ ದೊಡ್ಡ ಮಂದ್ಯಾಗ ಚಂದ ಅನ್ಸಂಗಿಲ್ಲ ಕೊಡೋದು. ನಾವು ಸಣ್ಣರೆಲ್ಲ ಹೋಗಿ ಅಲ್ಲಿ ಕಾರ್ಯಕ್ರಮದಾಗ ಹೋಗಿ ಕೊಡೋದು ಚಂದ ಅನ್ಸಂಗಿಲ್ಲ. ಅದಕ್ಕೆ ನಮ್ಮ ಯಜಮಾನ ಅಲ್ಲೇ ಕೊಟ್ಟು ಬಂದ್ಬಿಡು ನಿಮ್ಮ ತಂಗಿಗೆ ಒಳಗೆ ಕೋನ್ಯಾಗ ಹೋಗಿ ಅಂತ ಅಂದ. ನಾವು ಆಟ ಮಾಡಿವವ್ವ, ಬರ್ರಿ ಹೋಗಿ ಕೊಟ್ಟು ಬರೋಣ ಬರ್ರಿ. ಸುಮ್ಮನೆ ಅವರು ದೊಡ್ಡರೊಳಗಿರ್ತಾರ, ನಾಳೆ ನಮ್ಮ ತಂಗಿಗೆ ಹಂಗನೆ ಆಗೋದು ಬೇಡ. ಅದಕ್ಕೆ ನಾವು ನೋಡು ಸಣ್ಣ ಮಂದಿ ಆವಿ, ಅಲ್ಲಿ ಹೋಗಿ ನಾವು ಕೊಟ್ಟು ಬರೋದು ಚಂದ ಅನ್ಸಂಗಿಲ್ಲ, ಅದಕ್ಕೆ ಇಲ್ಲೇ ಕೊಟ್ಟು ಬರೋಣ ಅಂತ ನಾನು ಅದನ್ನ ಯೋಚನೆ ಮಾಡಿದ್ನೆ ನನ್ನ ಮಗಳ. ಯವ್ವ, ನಮ್ಮ ಪಾರಿಯರ ಹೆತ್ತವು ಎಲ್ಲದಾಳ ಬೇಯವ್ವ, ಆಕಿ ನೋಡ್ಬೇಕು ಬೇಯವ್ವ ನಾನು ಹೆಂಗದಾಳ ಏನು ಅಂತ. ಮತ್ತೆ ಅಲ್ಲಿ ಜಾಪ್ ಹಾಕಿದ್ಲೇನ, ಅಲ್ಲೊಂದು ಇಟ್ಟು ಬಂಗಾಳತನ ಮಾತಾಡಿ ಇನ್ನು ಅಲ್ಲಿ ಒಟ್ಟು ಕೆತ್ತ ಹಾಕಿಕಿ. ಯವ್ವ, ಹಿಂದೆಗಡೆ ನೋಡಾಕಂತೆ ಪಾಪ ಅವರು ಮಂದಿ ಮಕ್ಕಳನ್ನೆಲ್ಲ ಸಂಭಾಳಿಸ್ಬೇಕಲ್ಲ, ಹಿಂದೆಗಡೆ ನೋಡೋಣ ಅಂತ ಬಾ ತಂಗಿ. ಮೊದ್ಲೇಕ ತಂಗಿಗೆ ಇವನ್ ಕೊಡುನು.
ಅಯ್ಯ ತಮ್ಮ, ಅటు ದೂರ ನಿಂತಿಯಲ್ಲ ಅಪ್ಪ, ನಮ್ಮ ಪಾರಂ ಬಿಟ್ಟು ಒಂದಿಟ್ಟು ಹತ್ರಕ್ಕೆ ಬಂದು ನಿಂದ್ರ.
ಹಾಂ, ಈಗ ಬರೋಬ್ಬರಿ ಆತಲ್ರಿ.
ಒಂದೆರಡು ಚೇರ್ ಹಾಕಿದ್ರ ಬೇಸಿತ್ತು ಅಲ್ಲ. ಗಂಡ ಹುಡುಗರನ್ನ ಹಂಗ ನಿಂದ್ರಸೋದು ಚಂದ ಅಲ್ಲ. ಬೀಗ್ತೇರ, ನಾನು ಅದನ್ನ ಹೇಳಿದ್ನವ, ಇವ್ ನನ್ನ ಮಕ್ಳು ಕೇಳ್ಬೇಕಲ್ಲ. ಹಾ, ಅಸಹ್ಯ ಆಕತಿ ಅಲ್ಲಿ ಅಂತಂದ್ರು. ಅದಕ್ಕೆ ಆತ್ ಬಿಡ್ರಿಯಪ್ಪ, ಹಂಗಾರ ಕೈಗೆ ಒಂದ್ ಎರಡು ಬಳಿನಾರ ಹಿಡಿಸಿ ಹೋಗ್ಬರ್ರಿ, ಅಕ್ಷತೆ ಕಾಯಿ ಹಾಕಿ ಹೋಗ್ಬರ್ರಿ ಅಂತೇಳಿ ಕರ್ಕೊಂಬಂದಿನಿ ನೋಡ್ರಿ. ಇದ್ರಾಗ ಅವಮಾನ ಆಗುವಂಥದ್ದು ಏನೈತ್ರಿ? ನಮ್ಮ ಅಣ್ಣಾರು ಇಬ್ರು ಒಂದ್ ನಮೂನಿನಾರಿ ಅವ್ರು ಯಾವಾಗಿದ್ರು ಹಂಗ ನೋಡ್ರಿ.
ಪಾರಿ ನೋಡಕ್ಕೆ ಎಷ್ಟು ಚಂದ ಕಾಣಕತ್ತಿ ಇವತ್ತ. ಆದ್ರೆ ಮೂಗು ಇನ್ನೊಂದು ಸ್ವಲ್ಪ ಚೂಪ್ ಇರ್ಬೇಕಿತ್ತು. ಮಂಡು ಮೂಗಾಗಿ ಒಂದು ಸ್ವಲ್ಪ ನೋಡಾಕ ಅತ್ತ ಇತ್ತ ಕಾಣಕತ್ತಿ.
ರೀ ನೋಡ್ ಮತ್ತ ನನ್ನ ಮೂಗಿನ ಬಗ್ಗೆ ಮಾತಾಡ್ಬೇಡ್ರ, ನಾ ಹೇಳ್ತೀನಿ.
ಮಲ್ಲಪ್ಪ, ಆ ಹುಡುಗಿ ಕಳ್ಸಕತ್ತೇನ? ಏಯ್ ನಿನ್ನ ನಿನ್ನ ಮಂದಿ ಮಕ್ಕಳು ಎಲ್ಲಾರು ಕುಂತಾರ, ನಿನ್ನ ನಿನ್ನ ಸುಮ್ಮನೆ ಇರು ಸ್ವಾದಿಗಡಿ.
ನನ್ನ ಮೂಗಿನ ಬಗ್ಗೆ ಮಾತಾಡ್ತೀರಿ, ನಿಮ್ಮ ಹೊಟ್ಟಿ ನೋಡ್ಕೊರಿ ಬಗ್ಗಿ. ನನಕಿನ ನಿಮ್ಮ ಹೊಟ್ಟಿನ ಬಾಳ ಐತಿ, ನಿಮ್ಗ ಕುಬ್ಸ ಮಾಡ್ಬೇಕಿತ್ತು.
ಎಲ್ಲ ಮಂಡು ಮೂಗುನವಳ ನನ್ನ ಹೊಟ್ಟಿ ಬಗ್ಗೆನ ಮಾತಾಡ್ತೀಯನ್ಲಿ? ಇರಲಿ ಇರಲಿ. ಹಾಂ, ಹಿಂದೆಗಡೆ ಕೈಗೆ ಸಿಗ್ತಿ ಬಾ, ಸಿಗ್ಲಾರ್ದೆ ಎಲ್ಲಿ ಹೊಕ್ಕಿ? ಆ ಮಂಡು ಮೂಗುನ್ಯಾಕೆ ಐತ್ ನಿಂದು ವಾಲ್ಗ.
ನಮ್ದೆಲ್ಲ ಮುಗಿತನವ, ಕೈ ಬಳಿ ಹಾಕಿದ್ವಿ, ಇನ್ನೇನೈತಿ? ನಾವು ಇನ್ ಹೋಗಂದಿನ ಮಂದಿ ಮಕ್ಕಳನ್ನು ಎಲ್ಲ ಸಂಭಾಳ್ಸೋದು ಭಾಳ ಕಷ್ಟ ಐತಿ. ಅಲ್ಲಿ ಒಂದಿಟ್ಟು ಹೊರಗದು ನೋಡ್ಬೇಕು.
ಮಾತಾಯಪ್ಪ, ಏನು ಇನ್ನೊಂದು 5 ನಿಮಿಷ ನಿಂತಿದ್ರೆ ಏನಾಕಿತ್ತು ನೋಡ್ಕೊಣ. ಕಾಳು ಕಾಳು ಜಗ್ ಮಂದಿ ಅದಾರ ನೋಡಿಲ್ಲಿ. ಒಂದಿಟ್ಟು ನಿಮ್ಮ ಲಗ್ನದಾಗರ ಮಂದಿ ಭಾಳ ಕಷ್ಟ ಮಂದಿ ಕುಡಿದಿಲ್ಲ, ಈಗರ ನಿಮ್ಮನ್ನ ಜೋಡಿ ಮ್ಯಾಗ ನೋಡೋಲ್ರಕ್ಕ. ಇನ್ನು ಸೋಬಾನಿ ಪದ ಹಾಡಿದ್ರ ಮುಗಿದು ಹೋತು. ಆಕರ ಸೋಬಾನಿ ಪದ ಹಾಡ್ರಿ. ಯವ್ವ, ನಮಗೆ ಸೋಬಾನಿ ಪದ ಪಾಬಾನಿ ಪದ ಬರಂಗಿಲ್ರಿ. ನಮ್ಮ ಮಂಗಳಕ್ಕ ಹಾಡ್ತಾಳ ನೋಡು, ಗಣ ಚಂದ ಹಾಡ್ತಾ. ಮಂಗಳಕ್ಕ ಒಂದು ಹಾಡ ಹಾಡು. ಅಯ್ಯಯ್ಯವ್ವ, ಮೊದ್ಲಕ್ಕ ನನಗೂ ನೆಗಡಿ ಆದೈತಿಯವ್ವ, ಧ್ವನಿ ಬೇರೆ ಸರಿ ಇಲ್ಲ, ನೀವ ಹಾಡ್ರಿ. ಅದಕ್ಕೇನು ಆಗಂಗಿಲ್ಲ, ಹಾಡು.
ತುಂಬಿದ ರುಡಿಯಲು ಸಂಭ್ರಮದಿಂದಲೇ ಅಂಬ ಭವಾನಿಗೆ ಶಾಂಭವಿಗೆ, ಅಂಬ ಭವಾನಿಗೆ ಶಾಂಭವಿಗೆ. ರಂಭೆ ಊರ್ವಶಿ ತಿಲೋತ್ತಮೆ ಶಶಿದೇವಿ ಶಾರದೆ ಲಕ್ಷ್ಮಿ ಸಹಿತವಾಗಿ, ಶಾರದೆ ಲಕ್ಷ್ಮಿ ಸಹಿತವಾಗಿ. ತುಂಬಿದ ರುಡಿಯಲು ಸಂಭ್ರಮದಿಂದಲೇ ಅಂಬ ಭವಾನಿಗೆ ಶಾಂಭವಿಗೆ, ಅಂಬ ಭವಾನಿಗೆ ಶಾಂಭವಿಗೆ. ರಂಭೆ ಊರ್ವಶಿ ತಿಲೋತ್ತಮೆ ಶಶಿದೇವಿ ಶಾರದೆ ಲಕ್ಷ್ಮಿ ಸಹಿತವಾಗಿ, ಶಾರದೆ ಲಕ್ಷ್ಮಿ ಸಹಿತವಾಗಿ. ತುಂಬುರು ನಾರದ ಇಂದ್ರಾದಿಗಳು ಸಪ್ತರ್ಷಿಗಳು ದಿಕ್ಪಾಲಕರು, ಸಪ್ತರ್ಷಿಗಳು ದಿಕ್ಪಾಲಕರು. ಅಂಬುಜನಾಭನು ಬ್ರಹ್ಮನು ಸಹಿತಲು ತುಂಬಿದ ಸಭೆಯೊಳು ಹರುಷದೊಳು, ತುಂಬಿದ ಸಭೆಯೊಳು ಹರುಷದೊಳು. ತುಂಬಿದ ರುಡಿಯಲು ಸಂಭ್ರಮದಿಂದಲೇ ಅಂಬ ಭವಾನಿಗೆ ಶಾಂಭವಿಗೆ, ಅಂಬ ಭವಾನಿಗೆ ಶಾಂಭವಿಗೆ. ಕುಂಬಿಷನ ಸತಿ ಕುಂಬರಿ ಶೋಭಿತೆ ಶಂಭುವಿನ ರತಿಗೆ ಶಾಂಭವಿಗೆ, ಶಂಭುವಿನ ರತಿಗೆ ಶಾಂಭವಿಗೆ. ಕುಂಬಿನಿಯಲಿ ಶೇಷನಿಂಬೆ ಕದಳಿದ ದಾಳಿಂಬೆಯ ಫಲಗಳ ಶೇಖರಿಸಿ, ದಾಳಿಂಬೆಯ ಫಲಗಳ ಶೇಖರಿಸಿ. ತುಂಬಿದ ರುಡಿಯಲು ಸಂಭ್ರಮದಿಂದಲೇ ಅಂಬ ಭವಾನಿಗೆ ಶಾಂಭವಿಗೆ, ಅಂಬ ಭವಾನಿಗೆ ಶಾಂಭವಿಗೆ.
ನಾ ಹೇಳಿಕಂದ್ರ ಬಂದು ಇಲ್ಲೇ ಒಕ್ಕರ್ಸ್ಕೊಂತಿದ್ದವು ಅಲ್ಲನ. ನಾನು ಆಟ್ ಮಾತಾಡ್ಲಿಕ್ಕಂದ್ರ ಹತ್ತಿ ಬೀಳ್ತಿದ್ದಿಲ್ಲ. ಬರೋಬ್ಬರಿ ಆತ್ ನೋಡಿ ಈಗ. ಮಕ ಒಣಗ್ಸ್ಕೊಂಡು ಹೆಂಗೆ ಕುಂತಾವು.